ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ಬಹಳ ವರ್ಷಗಳ ಕನಸು ಪಂಚಮಸಾಲಿ ಸಮಾಜದ್ದು 2Aದಲ್ಲಿ ಸೇರಿಸಬೇಕು ಅಂತ, ಮೀಸಲಾತಿ ಕೊಡಬೇಕು ಅಂತ. ಆದರೆ ಅದು ಯಾಕೋ ಆಗ್ತಾ ಇಲ್ಲ. ಹಿಂದಿನ ಸರ್ಕಾರ ಆಗಿಲ್ಲ, ಈ ಸರ್ಕಾರನೂ ಕೂಡ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಇಡೀ ಸಮಾಜ ಆಕ್ರೋಶ ಆಗಿದೆ. ಸೊ ಇನ್ನಷ್ಟು ಇದಕ್ಕೆ ತುಪ್ಪ ಸುರಿದಂಗೆ ಬೆಳಗಾವದಲ್ಲಿ ಆದಂಥ ಘಟನೆ, ಅಧಿವೇಶನ, ಚಳಿಗಾಲದ ಅಧಿವೇಶನ ಆರಂಭ ಆಗಿದೆ. ಈ ಅಧಿವೇಶನ ಸಂದರ್ಭದಲ್ಲಿ ಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ನಡೀತು ಬೆಳಗಾವದಲ್ಲಿ. ಆ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಆಯಿತು. ಸಾಕಷ್ಟು ಜನ ಅದರಲ್ಲಿ ಗಾಯಗೊಂಡ್ರು, ಕೈ ಕಾಲು ಮುರ್ಕೊಂಡ್ರು. ಸೊ ನ್ಯಾಯಯುತವಾದಂಥ ಬೇಡಿಕೆ, ಸಮಾಧಾನದಿಂದ ನೋಡ್ಕೊಳ್ಬೇಕಾದಂಥ ಸರ್ಕಾರ ಗದಪ್ರಹಾರ ಮಾಡಿದೆ, ಪಂಚಮಸಾಲಿ ಜನಾಂಗವನ್ನು ಅವಮಾನ ಮಾಡಿದೆ, ಸಮಾಜವನ್ನು ಅವಮಾನ ಮಾಡಿದೆ. ನಮ್ಮ ಬೇಡಿಕೆಯನ್ನ ಈಡೇರಿಸಲಾರದೆ, ಆ ತಾಕತ್ತು ಸರ್ಕಾರಕ್ಕಿಲ್ಲದೇನೆ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಮಾಡಿದೆ ಅನ್ನುವಂಥ ಆರೋಪದಿಂದ ಯಾವತ್ತು ಬೆಳಗಾವದಲ್ಲಿ ಘಟನೆ ಆಯಿತು, ಸ್ವಾಮೀಜಿಗಳನ್ನ ಬಂಧನ ಮಾಡಿದ್ರು, ನಾಯಕರನ್ನ ಬಂಧನ ಮಾಡಿದ್ರು, ಲಾಠಿ ಚಾರ್ಜ್ ಆಯಿತು, ಚದುರಿಸಿದ ಜನರನ್ನ, ಬಹಳಷ್ಟು ಜನ ಗಾಯ ಆಯ್ತು. ಇದರಿಂದ ಇನ್ನಷ್ಟು ಆಕ್ರೋಶ ಆಗಿದೆ. ಸೊ ಹೀಗಾಗಿ ಇವತ್ತು ಬಹುತೇಕ ಎಲ್ಲ ಕಡೆ ಪಂಚಮಸಾಲಿ ಸಮಾಜದ ಜನಾಂಗ ಪ್ರತಿಭಟನೆ ಮಾಡ್ತಾ ಇದೆ ಸರ್ಕಾರದ ವಿರುದ್ಧ. ಹಾಗೆ ಇವತ್ತು ಗದಗ ನಗರದಲ್ಲಿ ಕೂಡ ಮಾಡಿತ್ತು. ಇವತ್ತು ಇದು ಒಂದು ದೊಡ್ಡ ಹೈಡ್ರಾಮಾ. ಇವತ್ತು ಭಾರಿ ಗದಗದಲ್ಲಿ ಆಗಿದ್ದು ಅಂತ ಕೇಳಿದ್ರೆ, ಈ ಕಾರ್ಯಪ್ಪ ಸರ್ಕಲ್ದಲ್ಲಿ ನಡೀತಿದ್ದು. ಜನರಲ್ ಕಾರ್ಯಪ್ಪ ಸರ್ಕಲ್ ಅಂದ್ರೆ ಹಳೆ DC office ಹತ್ರ ಅಂತ ಹೇಳ್ತೀವಿ ನಾವು. ಪ್ರತಿಭಟನೆ ಆರಂಭ ಆಯಿತು. ಪೊಲೀಸರಿಗೂ ಪ್ರತಿಭಟನಾಕಾರರಿಗೂ ಚಕಮಕಿ ನಡೀತು. ಇವರು ರಸ್ತೆಗಳನ್ನ ತಡೆ ಮಾಡಿದ್ರು, ಜನರಿಗೆ ತೊಂದರೆ ಆಗ್ತಾ ಇದೆ ಅಂತ ಅವರು. ಆಮೇಲೆ ಸರ್ಕಾರದ ವಿರುದ್ಧ ಘೋಷಣೆ ನಡೀತು. ಹಾಗೆ ಸರ್ಕಾರದ ವಿರುದ್ಧ ಘೋಷಣೆ, ಮತ್ತೆ ಪೊಲೀಸರ ವಿರುದ್ಧ ಘೋಷಣೆ, ಅವರನ್ನ ಸಸ್ಪೆಂಡ್ ಮಾಡಬೇಕು, ನಮ್ಮ ಮೇಲೆ ಯಾರು ದೌರ್ಜನ್ಯ ಮಾಡಿದ್ದಾರೆ, ಸರ್ಕಾರದ ಪೊಲೀಸ್ ಅಧಿಕಾರಿಗಳು ಯಾರು ಲಾಠಿ ಚಾರ್ಜ್ ಮಾಡಿದ್ದಾರೆ ಅವರನ್ನ ಸಸ್ಪೆಂಡ್ ಮಾಡಬೇಕು, ಹಂಗೆ ಹಿಂಗೆ ಅಂತ ಸಾಕಷ್ಟು ಆಕ್ರೋಶ. ಅದು ಎಷ್ಟು ಆಕ್ರೋಶ ಆಗಿತ್ತು ಅಂತ ಕೇಳಿದ್ರೆ, ಆ ಜನಾಂಗ ಇವತ್ತು ನಮ್ಮ ತಪ್ಪಿಲ್ಲ, ಬೇಡಿಕೆಯನ್ನು ಈಡೇರಿಸಕ್ಕಾಗದ ಸರ್ಕಾರ ನಮ್ಮ ವಿರುದ್ಧ, ನಮ್ಮ ಮೇಲೆ ಹಲ್ಲೆ ಮಾಡುವಂತದ್ದು, ದೌರ್ಜನ್ಯ ಮಾಡುವಂತದ್ದು, ನಮ್ಮ ಪ್ರತಿಭಟನೆ ಹಕ್ಕನ್ನ ಹತ್ತಿಕ್ಕುವಂತದ್ದು, ಬೇಡಿದ ಕೇಳುವಂತ ಹಕ್ಕುಗಳಿಗೆ ಕಡಿವಾಣ ಹಾಕುವಂತದ್ದು ಇದು ಸರ್ಕಾರ ಮಾಡ್ತಾ ಇದೆ. ಇಂಥ ಸರ್ಕಾರ ಬೇಕಾ? ಇಂಥ ಮುಖ್ಯಮಂತ್ರಿಗಳು ಬೇಕಾ? ಇಂಥ ಗೃಹ ಸಚಿವರು ಬೇಕಾ? ಇದು ಅವರ ಪ್ರಶ್ನೆ. ಸೊ ಹಾಗಾಗಿ ಬಹಳಷ್ಟು ಆಕ್ರೋಶ ನಡೀತು. ಈ ಮಧ್ಯ ಟೈರ್ಗೆ ಬೆಂಕಿ ಹಚ್ಚಿದ್ರು. ಅವಾಗ ಏನಾಯ್ತು, ಒಬ್ಬ ಯಾರೋ ಪೊಲೀಸ್ ಆ ಬೆಂಕಿ ಹಚ್ಚಿದ ಟೈರ್ ಅನ್ನ ಒದ್ರು. ಅವಾಗ ಏನಾಯ್ತು ಗೊತ್ತಾ, ಮತ್ತಷ್ಟು ಆಕ್ರೋಶ ಆಯ್ತು. ಅದಕ್ಕೆ ಪೆಟ್ರೋಲ್ ಸುರಿಲಿಕ್ಕೆ ಹೋದ್ರು, ಒಬ್ಬ ಕಾರ್ಯಕರ್ತನ ಕಾಲಿಗೆ ತಗಿಲ್ತದು, ಅವನಿಗೂ ಬೆಂಕಿ ಹತ್ತಿ ಬಿಡ್ತು. ಅವನಿಗೀಗ ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದಾರೆ, ಅದು ಸೆಕೆಂಡ್ರಿ. ಆದ್ರೆ ಇಂಥ ಒಂದು ಘಟನೆಗಳು ಏನು ಸರ್ಕಾರ ಇವತ್ತು ಪ್ರತಿಭಟನೆ ಮಾಡುವಂತ ಹಕ್ಕನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ ಅಲ್ಲ, ಅದಕ್ಕೆ ಇನ್ನಷ್ಟು ಆಕ್ರೋಶ ಆಗಿದೆ ಪಂಚಮಸಾಲಿ ಜನಾಂಗ. ಕಿತ್ತೂರು ಚೆನ್ನಮ್ಮನ ಒಂದು ಈ ಸಮಾಜ ಬ್ರಿಟಿಷ್ ವಿರುದ್ಧನ ಹೋರಾಟ ಮಾಡಿದಂತ ಸಮಾಜ ಇದು. ಕಿತ್ತೂರು ರಾಣಿ ಚೆನ್ನಮ್ಮನ ನಾವು ಓದ್ತೇವೆ, ಕಲಿತೇವೆ, ಅಭ್ಯಾಸ ಮಾಡ್ತೇವೆ ಅಂತ ಇತಿಹಾಸ ಇರುವಂತ ಜನಾಂಗದ ವಿರುದ್ಧ ಸರ್ಕಾರ ಇವತ್ತು ಗದಪ್ರಹಾರ ಮಾಡಿದೆ. ಸೊ ಹಾಗಾಗಿ ಆ ಸರ್ಕಾರನ ಉಳಿಲಿಕ್ಕೆ ಬಿಡೋದಿಲ್ಲ. ಬೇಡಿಕೆ ಈಡೇರಿಸಬೇಕು, ಮೀಸಲಾತಿ ಕೊಡಬೇಕು. ಈ ಹಲ್ಲೆ ಮಾಡಿದವ್ರನ್ನ, ದೌರ್ಜನ್ಯ ಮಾಡಿದವ್ರನ್ನ, ಲಾಠಿ ಪ್ರಹಾರ ಮಾಡಿದವ್ರನ್ನ ಸಸ್ಪೆಂಡ್ ಮಾಡಬೇಕು. ಸರ್ಕಾರದ ವಿರುದ್ಧ ಪ್ರತಿಭಟನೆ ಪರವಾಗಿ ವಸಂತ್ ಪಡಗದ ಮತ್ತ ಶಿವರಾಜ್ ಹಿರೇಮನಿ ಪಾಟೀಲ್ ಇವರು ಪಂಚಮಸಾಲಿ ಯುವ ನಾಯಕರು, ಇವರು ಮಾತಾಡಿದ್ದಾರೆ. ಅವ್ರು ಏನ್ ಮಾತಾಡಿದ್ರೆ, ಪ್ರತಿಭಟನೆ ಹೇಗೆ ನೋಡಿತ್ತು ಅದನ್ನ ನಿಮ್ಗೆ ತೋರಿಸ್ತೀನಿ ನೋಡಿ.
ಬಡವರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಬೇಕು.
ಏನು ನಾವು ಮೊನ್ನೆ ಶಾಂತಿಯುತವಾಗಿ ಬೆಳಗಾವಿ ಸುವರ್ಣಸೌಧ ಮುಂದೆ 2A ಮೀಸಲಾತಿಗಾಗಿ ನಮ್ಮ ಗುರುಗಳ ಆದೇಶದ ಮ್ಯಾಗ ನಾವೆಲ್ಲರೂ ಏನು ಅಲ್ಲಿ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಶಾಂತ ರೀತಿ ಪ್ರತಿಭಟನೆ ನಡೆದಿತ್ತು. ಅಲ್ಲೇನು ಮಾಡಿದ್ರು ಪೊಲೀಸರು, ಏಕಾಏಕಿ ನಮ್ಮ ಸಮಾಜದ ಮ್ಯಾಗ ಲಾಠಿ ಪ್ರಹಾರ ಮಾಡಿದರು. ಲಾಠಿ ಪ್ರಹಾರ ಮಾಡೋದಂತ ಅದು ಯಾವ ರೀತಿ ಇತ್ತಂತಂದ್ರೆ, ಒಬ್ಬೊಬ್ರು ರಕ್ತ ಬರ್ಮಟ ಲಾಠಿ ಪ್ರಹಾರ ಮಾಡ್ತಾರಂತಂದ್ರೆ ಸರ್ಕಾರದ ಕುಮ್ಮಕ್ಕ ಹೆಂಗೈತೆ ಅಂತ ಇದರಿಂದ. ಈಗ ಅದ್ರ ಅಂಗವಾಗಿ ಇವತ್ತು ನಾವು ಅದನ್ನು ಖಂಡನೆ ಮಾಡೋಕೆ ಇಲ್ಲೇ ಪ್ರತಿಭಟನೆ ಮಾಡಕತ್ರ ಜಿಲ್ಲಾ ಕೇಂದ್ರದಾಗ. ಇಲ್ಲಿ ಪೊಲೀಸರು ನಮ್ಗೆ ಪ್ರತಿಭಟನೆ ಮಾಡೋಕೆ ಅವಕಾಶ ಮಾಡಿಕೊಡತ್ತಿಲ್ಲ. ಇಲ್ಲಿ ಬಂದು ಎಲ್ಲಕ್ಕೂ ತಡೀತಾರೆ. ಅಂದ್ರೆ ಸರ್ಕಾರದ ಉದ್ದೇಶ ಏನು? ನಾವು ಪಂಚಮಸಾಲಿಗರು ಪ್ರತಿಭಟನೆ ಮಾಡಬಾರ್ದು, ನಮ್ಮ ಹಕ್ಕು ನಾವು ಕೇಳಬಾರ್ದು, ಅವ್ರ ಉದ್ದೇಶನೇ ಇದಾಗೈತಿ. ಒಟ್ಟು ನಮ್ಗೇನು ಮಾಡಿ ಹೋರಾಟ ಮಾಡೋದು ಹತ್ತಕ್ಕೆ ಹಾಕಿ ಅವ್ರು ನಿಂತಾರ. ಏನಾರ ಮಾಡಲಿ ಅವ್ರು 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 ಎಷ್ಟು ಏನು ಪ್ರಯೋಗ ಮಾಡ್ತಾರೆ ಮಾಡಲಿ, ನಾವು ಮಾತ್ರ ಬಿಡಂಗಿಲ್ಲ. ನಮ್ಮ ಹಕ್ಕಿಗೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ಅದೆಲ್ಲ ಸರ್ಕಾರದ ಷಡ್ಯಂತ್ರ ಅದು. ಯಾ ಹಿಂದೂದವ್ರು ಯಾರು ಬಂದು ಹೇಳಂಗಿಲ್ಲ. ಅದನ್ನ ಸರ್ಕಾರದವ್ರ ಕೊಡ್ಸಕ್ಕೆ ಹಚ್ಚಿ ಇದನ್ನ ಮಾಡಿದಾರೆ ಇದು. ಯಾರು ಇಲ್ಲ, ಇದಕ್ಕೆ ಸರ್ಕಾರದ ಷಡ್ಯಂತ್ರ ಅದು.
ಈಗೇನು 2A ಮೀಸಲಾತಿ ಕೊಡ್ತಾರಂತಾರೆ ಏನಂತಾರೆ ಈಗ?
ಅವ್ರು ಕೊಡೋ ಮಟ್ಟ ನಾವು ಬಿಡಲ್ಲ. ನಮ್ಮ ಹೋರಾಟ ಹಿಂಗೆ ಇರೋದ ಇದು.
ಈಗ ಲಾಠಿ ಚಾರ್ಜ್ ಆಗೈತಿ.
ಈಗ ಇಷ್ಟು ದಿನ ಶಾಂತಿ ರೀತಿಯಾಗಿ ಹೋರಾಟ ಮಾಡ್ತಿದ್ವಿ. ಈಗ ಅವರ ಲಾಠಿ ಚಾರ್ಜ್ ಮಾಡಿ ನಮ್ಗೆ ಕ್ರಾಂತಿ ಹಚ್ಚಾರ. ಇನ್ಮ್ಯಾಗ ಕ್ರಾಂತಿ ರೀತಿಯಿಂದನೇ ಹೋರಾಟ ಮಾಡ್ತೀವಿ ನಾವು.
ಕಲ್ಲು ತೂರಾಟ ಮಾಡಿದಿರಿ ಅನ್ನೋ ಉದ್ದೇಶಕ್ಕೆ ಅವ್ರು ಮಾಡಿದಾರ.
ಅದೆಲ್ಲ ಸುಳ್ಳು. ಲಾಠಿ ಚಾರ್ಜ್ ಫಸ್ಟ್ ಆದ್ಮ್ಯಾಗ ಒಂದಿಷ್ಟು ಜನಕ್ಕೆ ಹೊಡ್ತು ಬಿದ್ದವ್ರು ನೋವು ಆಗಿರ್ತೈತಿ. ಅವ್ರು ಅವ್ರ ಆಕ್ರೋಶ ಇದನ್ನ ಮಾಡ್ಕೊಳಕ್ ಕಲ್ಲು ಒಂದೆರಡು ತುರಿರ್ಬೋದು. ಆದ್ರೆ ಮೊದಲು ಯಾರು ಏನೂ ಅಂದಿಲ್ಲ, ಪೊಲೀಸರಿಗೆ ಯಾರು ಏನು ಮಾತಾಡಿಲ್ಲ. ಶಾಂತಿ ರೀತಿಯಾಗಿ ಹೋರಾಟ ಮಾಡತ್ತೀವಿ.
ಇದೇನು ಇನ್ನೂ ಉಗ್ರ ರೀತಿ ಹೋರಾಟ ಮುಂದುವರಿತೈತೆ ಏನ್ ಹೆಂಗ?
ಇನ್ನು ಮುಂದೆ ಅವರು ಈಗ ಕ್ರಾಂತಿ ಕಿಚ್ಚು ಹಚ್ಚಾರ, ನಾವು ಕ್ರಾಂತಿ ರೀತಿಯಾಗಿ ಹೋರಾಟ ಮಾಡ್ತೀವಿ ಇನ್ಮ್ಯಾಗ.
ಚೆನ್ನಮ್ಮ ಕ್ರಾಂತಿ ಮಾಡಲ್ಲ ಹಂಗಿದೆ 2A.
ಅದು ನಾವು ಹೆಂಗೆ ಹೇಳೋಣ, ಯಾರು ತುರ್ಯಾರ? ಈಗ ಪೊಲೀಸರು ತಾವೇ ಹಾಕೊಂಡಿರ್ಬೋದು. ಸುಮ್ಮನೆ ಕಲ್ ತುರ್ಯಾರ ಕಲ್ ತುರ್ಯಾರ, ಯಾರ್ಯಾರು ಏನಾರು ಆಗಿದೆ ಪೊಲೀಸರಿಗೆ? ನಮ್ಮ ಜನಕ್ಕೆ ಎಷ್ಟು ಹೊಡೆದು ಬಿದ್ದಾವ ಏನು ನೋಡಿದ್ರ ನೀವು ಎಲ್ಲ?
ಕಲ್ಲು ಅವ್ರ ತೊಗೊಂಬಂದು ಹಾಕಿರಲ್ಲೇ.
ಮೀಡಿಯಾದಲ್ಲೇ ಬಂದಿದೆ ಎಲ್ಲ.
ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿರೋ ಏನ್ ಪೊಲೀಸರ ಮ್ಯಾಗ ಇದು ಮಾಡಕತ್ತಾರ?
ಈಗ ADGP ಮತ್ತು SP ಅಲ್ಲಿ ಅಮಾನತ್ ಆಗ್ಬೇಕು. ಸರ್ಕಾರ ಕೂಡಲೇ ಅಮಾನತ್ ಮಾಡಬೇಕು. ಸರ್ಕಾರಕ್ಕೆ ನಾವು ಧಿಕ್ಕಾರಕ್ಕೆ ಹೋಗ್ತೀವಿ.
ಏ ನಮಗೆ ಅರೆಸ್ಟ್ ಮಾಡಿದ್ರು ನಡಿತೈತಿ, ಗುಂಡು ಹೊಡೆದ್ರು.
ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡ್ತಿದ್ವಿ. ಕರ್ನಾಟಕ ಸರ್ಕಾರ ಇವತ್ತು ನಮ್ಮ ಪ್ರತಿಭಟನಾಕಾರರ ಮೇಲೆ ಪೊಲೀಸರು ದೌರ್ಜನ್ಯ ಮಾಡಿದ್ದು ಖಂಡನಾರ್ಹ. ಮೊನ್ನೆ ನಡೆದಿರ್ತಕ್ಕಂಥ ಬೆಳಗಾವಿ ಸುವರ್ಣಸೌಧದಲ್ಲಿ ಏನು ಹಲ್ಲೆ ಮಾಡಿದ್ರು ನಮ್ಮ ಪೊಲೀಸರು, ಆದ ಕಾರಣ ಇವತ್ತು ಪ್ರತಿ ತಾಲೂಕು ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಪಂಚಮಸಾಲಿ ಸಮಾಜದವರು ಹೋರಾಟವನ್ನು ಮಾಡಿವಿ. ಆ ಹೋರಾಟಕ್ಕೆ ಸರ್ಕಾರ ಇನ್ನಾದರೂ ಎಚ್ಚೆತ್ತು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನಮ್ಮ ಶ್ರೀಗಳ ಜೊತೆ ಕರೆದು ಮಾತನಾಡಿ ನಮಗೆ ಮೀಸಲಾತಿಯನ್ನ ಕೊಡ್ಬೇಕಂತ ಅವರಿಗೆ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ತೀನಿ. ಮತ್ತು ಈ ಹೋರಾಟವನ್ನ ಪೊಲೀಸರ ಮುಖಾಂತರ ಹತ್ತಿಕ್ಕುವಂತ ಪ್ರಯತ್ನವನ್ನ ಗದಗದಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ನಾವೆಲ್ಲ ಪಂಚಮಸಾಲರು ಟೈರ್ ಸುಡೋದ್ರ ಮುಖಾಂತರ ಅವರ ಮುಖ್ಯಮಂತ್ರಿಗಳ ಪ್ರತಿಕೃತಿ ದಹನ ಕೂಡ ಇಲ್ಲಿ ನಮ್ಮ ಸಮಾಜದ ಮುಖಂಡರೆಲ್ಲರೂ ಸೇರಿ ಮಾಡ್ಯಾರ. ಇಷ್ಟಾದ್ರೂ ಸರ್ಕಾರ ಎಚ್ಚೆತ್ಕೋಬೇಕು. ಪ್ರತಿ ತಾಲೂಕಾ ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಏನ್ ನಿಮಗೆ ಪ್ರತಿಭಟನೆ ಮಾಡಿ ಬಿಸಿ ತಟ್ಟಿಸ್ತಾ ಇದೀವಿ, ಇನ್ನು ಮುಂದೆ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮತ್ತು ನಾವು ರೋಡಿಗೆ ಬರೋದು ಶತಸಿದ್ಧ. ನಾವು ಮೀಸಲಾತಿ ಕೊಡುವವರೆಗೂ ನಾವು ನಿಮ್ಮನ್ನೇನು ಬಿಡುವುದಿಲ್ಲ. ನೀವು ನಮಗೆ ಎಷ್ಟು ವಿರೋಧ ಮಾಡ್ಕೊಂತ ಹೋಗಿ ನಾವು ಸ್ಟ್ರಾಂಗ್ ಹಾಕೊಂತ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳೇ, ಇದು ನಿಮಗೆ ಎಚ್ಚರಿಕೆ ಪಂಚಮಸಾಲಿ ಸಮಾಜದ ವತಿ ಅಂತ. ಹೋರಾಟ ಏನು ಹತ್ತಿಕ್ಕಾಕತ್ತೀರಿ, ನಮ್ದು ಮುಂದಿನ ಹೋರಾಟ ಇದಕ್ಕಿಂತ ಭಾಳ ಉಗ್ರ ಇರ್ತೈತಿ. ನಾವು ಇನ್ನು ಮುಂದೆ ಏನು ಮಾಡೋಕ್ಕೂ ಹೆದರುದಿಲ್ಲ. ನೀವೇ ನಾವು ಪೊಲೀಸರು ಹಚ್ಚಿ ಹೊಡಿಸಿದ್ರು ಹೆದರುದಿಲ್ಲ, ಮತ್ತೆ ಯಾರು ಕರ್ಕೊಂಬಂದು ನೀವು ನಮ್ಮನ್ನು ಹೊಡ್ಸಿದ್ರು ಹೆದರಂಗಿಲ್ಲ. ಮೊನ್ನೆ ಬೆಳಗಾವದೊಳಗ 13-14 ಮಂದಿ ಕೈ ಮುರಿದವು, 3-4 ಮಂದಿ ಕಾಲು ಮುರಿದವು, ನೂರಾರು ಮಂದಿ ತಲೆ ಹೊಡೆದವು. ಇಷ್ಟಾದ್ರೂ ಇನ್ನೂ ಒಂದು ಮುಖ್ಯಮಂತ್ರಿಗಳು ಒಂದು ಸಮಾಧಾನಕರ ಒಂದು ಸ್ಟೇಟ್ಮೆಂಟ್ ಇಲ್ಲ. ಅವ್ರ ಜೊತೆಗೆ ಸಚಿವ ಸಂಪುಟದ ಸಚಿವರು ಒಬ್ಬರ ನಮ್ಮ ಸಮಾಜಕ್ಕೆ ಹಿಂಗಾಗೈತಿ, ಆಗ್ಬಾರ್ದಾಗಿತ್ತು ಅಂತ ಸೌಜನ್ಯಕ್ಕಾದ್ರೂ ನಮ್ಮ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ರು ಮಾತಾಡಿಲ್ಲ, ಯಾರೂ ಮಾತಾಡಿಲ್ಲ. ಇದು ಒಂದು ವಿಷಾದನೀಯ ಸಂಗತಿ. ಹಿಂದುಳಿದ ವರ್ಗದವ್ರು ನಮಗೆ ಯಾವಾಗಲೂ ವಿರೋಧ ಮಾಡಿಲ್ಲ. ಕೇವಲ ಸಿದ್ದರಾಮಯ್ಯರು ತಮ್ಮ ಹಿಂಬಾಲಕರನ್ನು ಕರೆಸಿಕೊಂಡು ತಾವೇ ಒಂದು ಲೆಟರ್ ಕೊಡಿಸಿಕೊಂಡು ಇದನ್ನ ಮಾಡಕತ್ತ. ಇದು ಕರ್ನಾಟಕದ ಜನತೆಗೆ ಗೊತ್ತಾಗೈತೆ.
ವೀಕ್ಷಕರೇ, ನೋಡಿದ್ರಲ್ಲ ಎಷ್ಟೊಂದು ಆಕ್ರೋಶ ಅವರಲ್ಲಿ ಇತ್ತು ಅಂತ. ಹಲಿಗೆ ಬಾರಿಸ್ತಾ ಇದ್ರು, ಈ ಸರ್ಕಾರದ ವಿರುದ್ಧ ಮಾತನಾಡ್ತಾ ಇದ್ರು, ನಾವು ಬಿಡಲ್ಲ, ಸರ್ಕಾರ ನಮಗೆ ಕೊಡಲೇಬೇಕು ಮೀಸಲಾತಿ. ಆಮೇಲೆ ಇವ್ರನ್ನ ಪ್ರತಿಭಟನೆ ಮಾಡುವಾಗ ಯಾಕೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು? ಇದು ಸರ್ಕಾರದ ವಿರುದ್ಧ ನಮ್ಮ ಆಕ್ರೋಶ ಇದೆ, ಅವರು ಸಸ್ಪೆಂಡ್ ಮಾಡಬೇಕು. ಹಾಗೆ ನಮ್ಮ ಮೀಸಲಾತಿಯ ಏನು ಬೇಡಿಕೆ ಇದೆ ಅದನ್ನು ಸಮಾಧಾನದಿಂದ ತಿಳ್ಕೊಳ್ಬೇಕು, ಕೇಳಬೇಕು. ಹಾಗೆ ಅವರ ಆಕ್ರೋಶ ಮತ್ತೆ ಬೆಂಕಿ, ರಸ್ತೆ ರೋಕು ಎಲ್ಲ ಮಾಡಿದ್ರು. ನಿಮ್ಗೆ ಗೊತ್ತಿದೆ, ಕಾರ್ಯಕರ್ತರು ಇವತ್ತು ಹಾಸ್ಪಿಟಲ್ಗೆ ಹಾಕಿದರೆ ಬಹಳ ಅತಿರೇಕ ಆಗಿತ್ತು. ಏನು ರೋಷಾಗ್ನಿ ಜ್ವಾಲೆ ಏನು ಈ ಪ್ರತಿಭಟನೆಯಲ್ಲಿ ನಾವು ಕಾಣಲಾಯಿತು. ಆದ್ರೆ ಒಟ್ಟಾರೆ ಸರ್ಕಾರ ಕೂಡ ಸಮಾಧಾನದಿಂದ ವ್ಯವಸ್ಥೆ ಮಾಡಿ, ಇಲ್ಲಿ ಕೂಡ ಪೊಲೀಸರು ಮತ್ತೆ ಪ್ರತಿಭಟನಾಕಾರರ ಮಧ್ಯೆ ಚಕಮಕಿ ಆಯ್ತು, ಮಾತಿನ ಚಕಮಕಿ ಆಯ್ತು, ಮುಗಿಸ್ರಿ ಅಂತ ಸರ್ಕಾರದ ಒತ್ತಡ ಇರಬಹುದು ಏನೋ ಗೊತ್ತಿಲ್ಲ, ಅಥವಾ ಪೊಲೀಸರು ಯಾಕೆ ಹಂಗ ಮಾಡ್ತಾ ಇದಾರೆ ಗೊತ್ತಿಲ್ಲ. ಪ್ರತಿಭಟನೆಯನ್ನ ಶಾಂತಿಯುತವಾಗಿರುವಂತ ಪ್ರತಿಭಟನೆಗಳು ಒಮ್ಮೆ ಆಕ್ರೋಶಕ್ಕೆ ಕಾರಣನೂ ಕೆಲವು ಈ ಏನು ಬಂದೋಬಸ್ತ್ ಇರ್ತಿತ್ತಲ್ಲ ಅಲ್ಲಿ ಕೂಡ ಆಗತ್ತೆ, ಅವ್ರ ಲೋಪದೋಷಗಳಿಂದನೂ ಆಗತ್ತೆ. ಲಘು ಅಲ್ಲಿ ಲಾಠಿ ಚಾರ್ಜ್ ಮಾಡಿದ್ದಕ್ಕೆ ಇವತ್ತು ಇನ್ನೇನು ಇಲ್ಲಿ ಆಗುತ್ತಿತ್ತೋ ಏನೋ ಗೊತ್ತಿಲ್ಲ. ಅದು ಒಟ್ಟಾರೆ ಇವತ್ತು ಪಂಚಮಸಾಲಿ ಜನಾಂಗ ಸರ್ಕಾರದ ವಿರುದ್ಧ ತನ್ನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಜ್ವಾಲಾಮುಖಿಯಾಗಿದೆ ಅವ್ರ ಮನಸ್ಸು. ಅಷ್ಟು ಏನು ಯಾಕಂದ್ರೆ ನಾವು ಶಾಂತಿಯುತವಾಗಿ ನಡೆಸುವಂತ ಪ್ರತಿಭಟನೆ, ಅದು ವಿಧಾನಸೌಧ ಮುಂದೆ, ಬೆಳಗಾವಿ ವಿಧಾನ ಏನು ಅಲ್ಲಿ ಎಲ್ಲ ಇದೆ ಸರ್ಕಾರ. ಅಂತ ಸಂದರ್ಭದಲ್ಲಿ ನಮ್ಮ ಮೇಲೆ ಹಲ್ಲೆ ನಡೀತಿದೆ, ಆಮೇಲೆ ಲಾಠಿ ಚಾರ್ಜ್ ಆಗತ್ತೆ, ದೌರ್ಜನ್ಯ ಮಾಡುತ್ತೆ ಸರ್ಕಾರ. ಮುಖ್ಯಮಂತ್ರಿಗಳು ಇದನ್ನ ಏನೂ ಇದ್ರ ಬಗ್ಗೆ ಮಾತಾಡೋದಿಲ್ಲ, ಗೃಹ ಸಚಿವರು ಹೇಳೋದಿಲ್ಲ. ಅಂದ್ರೆ ಏನ್ ಅರ್ಥ? ಸ್ವಾಮೀಜಿಗಳನ್ನ ಬಂಧನ ಮಾಡ್ತಾರೆ ಅಂದ್ರೆ ನಮ್ಮ ಜನಾಂಗಕ್ಕೆ, ನಮ್ಮ ಸಮಾಜಕ್ಕೆ, ಪಂಚಮಸಾಲಿ ಬೇಡಿಕೆಗೆ ಗೌರವ ಇಲ್ವಾ? ಸರ್ಕಾರ ನಮ್ಮ ಜನಾಂಗದ ಮೇಲೆ ಏನಾದ್ರೂ ಕಿಂಚಿತ್ತಾದ್ರೂ ಒಂದು ಬೆಲೆ ಕೊಡ್ತಾ, ನಮ್ಮ ಸ್ವಾಮೀಜಿಗೆ ಏನಾದ್ರೂ ಒಂದು ಗೌರವ ಇದೆನಾ? ಈ ಪ್ರಶ್ನೆ ಏನು ಶಾಂತಿಯುತ ಆಗಿರುವಂತ ಈ ಪ್ರತಿಭಟನೆಯನ್ನ ಆಕ್ರೋಶಕ್ಕೆ ಕಾರಣ ಆಗಿದ್ದು ಸರ್ಕಾರ. ಸೊ ಹೀಗೆ ಇವತ್ತು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿದ್ರು. ಆದ್ರೆ ಈ ಪ್ರತಿಭಟನೆ ಇನ್ನೂ ಉಗ್ರ ಹೋರಾಟ ಮಾಡ್ತೇವೆ, ಇನ್ನಷ್ಟು ಪ್ರತಿಭಟನೆ ಮಾಡ್ತೇವೆ ಅನ್ನುವಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸರ್ಕಾರ ಈಗಾದ್ರೂ ಎಚ್ಚೆತ್ತುಕೊಂಡು ಈ ಬಗ್ಗೆ ಒಂದು ಶಾಂತಿಯುತವಾದಂತಹ ಸಭೆ ನಡೆಸಿ ಇತ್ಯರ್ಥ ಮಾಡುವಂತ ಅಗತ್ಯ ಇದೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.